ಮೇಯ್ನ್ ಸಿನಿಮಾಗಳಿಗೆ ಆ ಥರ ಏನೂ ಕನೆಕ್ಟ್ ಆಗಲ್ಲ. ಇದು ಕೇವಲ ಮನೆಯ ಹೆಸರಷ್ಟೇ ಶ್ರೀಗಂಧದ ಗುಡಿ ಅಂತಾಗಿರುತ್ತೆ. ಬಟ್ ಈ ನಾಲ್ಕು ಪಾತ್ರದ ಒಂದು ಸರ್ಕಮ್ಸ್ಟೆನ್ಸಸ್ ಏನಿದೆ ಅದು ಆ ಎಲ್ಲ ದಿಗ್ಗಜ ನಟರು ಮಾಡಿರುವಂತಹ ಪಾತ್ರದ ಪ್ರಕೃತಿಯೇ ಆಗಿರುತ್ತೆ. ಉದಾಹರಣೆಗೆ ಮುತ್ತುರಾಜಂದು ತುಂಬ ಸೌಮ್ಯ ಸ್ವಭಾವ, ಇವನು ದಾರಿ ತಪ್ಪಿದ ಮಗ, ಅವನು ಯಾವಾಗಲೂ ರೆಬಲ್ ಸ್ಟಾರು, ಮೂರನೇ ಅವನು. ಕೊನೆ ಅವನು ತುಂಬ ಸಿಂಪಲ್ಲು, ಮೂರು ಜನ ಅಣ್ಣಂದ್ರೆ ಚೆನ್ನಾಗಿದ್ದರೆ ಸಾಕು ಅನ್ನೋ ಥರ. ಸೊ ನಮಗೆ ಒಂದು ಸೀರಿಯಲಲ್ಲಿ ನೋಡಿ ಒಬ್ಬ ಹೀರೋ ಒಂದ ಕೋಪಿಷ್ಟ ಆಗಿರ್ತಾನೆ ಅಥವಾ ಸೌಮ್ಯ ಸ್ವರೂಪಿ ಆಗಿರ್ತಾನೆ. ಇಲ್ಲಿ ನಮಗೆ ನಾಲ್ಕು ಪಾತ್ರದ ಹೆಚ್ಚು ಕಮ್ಮಿ ನವರಸಗಳು ಬಂದಾಗ ಆಗ್ಬಿಡುತ್ತೆ. ಕೊನೆಗೆ ಅವಳು ಬಂದು ಆ ನಾಲ್ಕು ಜನನ ಒಂದು ದಾರಿಗೆ ತರ್ತಾಳ. ಅವ್ರು ಹೇಳ್ದಾಗೆ ಅಷ್ಟು ಕೊಳಕಾಗಿರೋ ಮನೆಯನ್ನು ಸಸ್ಟೈನಬಲ್ ಮಾಡಬೇಕು ಇಡೀ ದೇಶಕ್ಕೆ ಅಂತ ಹೊರಟಿರ್ತಾಳೆ ಅವಳು. ಬಟ್ ತನ್ನ ಮನೆಯೇ ಆ ಪರಿಸ್ಥಿತಿನಲ್ಲಿರುತ್ತೆ. ಅದನ್ನು ಅವಳು ಸರಿ ಮಾಡ್ತಾಳ ಅನ್ನೋದೇ ಕಥಾಹಂದರ. ಬಟ್ ಅದು ಯಾವುದೇ ಆ ಹಳೆ, ಯಾಕೆಂದರೆ ದೊಡ್ಡ ಮನೆಯ ಮೂರು ಜನರು ಆ ಸಿನಿಮಾವನ್ನು ಮಾಡಿದ್ದಾರೆ ಶ್ರೀಗಂಧದ ಗುಡಿ. ಸೊ ಅದಕ್ಕೂ ಮತ್ತು ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರ ಅಣ್ಣ ಅವರ ಅಭಿಮಾನಿ ಆಗಿರೋದ್ರಿಂದ ಮಕ್ಕಳಿಗೂ ಅಣ್ಣವರಿಗೆ ಸಂಬಂಧಪಟ್ಟ ಹೆಸರು, ಅವರ ಮನೆಗೂ ಅಣ್ಣ ಅವರ ಸಂಬಂಧಪಟ್ಟ ಹೆಸರು ಇಟ್ಟಿರ್ತಾರೆ. ಇಷ್ಟೇ ಕಥೆ.
ಅವನು ನಟರಾಜ ಒಬ್ಬ ಲಾರಿ ಡ್ರೈವರ್ ಆಗಿರ್ತಾನೆ. ಅವನ ಅಣ್ಣವ್ರ ಅಭಿಮಾನಿ ಆಗಿರೋದ್ರಿಂದ ಆ ಲಾರಿಗೆ ಗಂಧದ ಗುಡಿ ಅಂತ ಹೆಸರು ಹಾಕೊಂಡಿರ್ತಾನೆ. ನೀವು ನೋಡಿರ್ಬೋದು, ಆ ಲಾರಿ ನೇಮ್ ನೇಮ್ ಪ್ಲೇಟೇ ತಂದು ಆ ಮನೆ ಮುಂದೆ ಹಾಕ್ಕೊಂಡಿರ್ತಾನೆ ಅವನು. ಅಷ್ಟೇ ಅದ್ರ ಉದ್ದೇಶ, ಇನ್ನೇನೂ ಇಲ್ಲ. ಹೆಣ್ಮಗು ಬಂದಮೇಲೆ ಒಳ್ಳೇದಾಗತ್ತೆ. ಅದೇ ಹೇಳಿದೆ ನಾನು, ಹೆಣ್ಮಕ್ಳಿಗೆ ಆ್ಯಕ್ಚುಲಿ ಶಾಪ. ಎಲ್ಲದ್ರಲ್ಲೂ ಏನು ಮಾಡ್ತಾರೆ ಅಂದರೆ, ಓ ಕೂಡು ಕುಟುಂಬ ಇರುತ್ತೆ, ಒಬ್ಳು ಬಂದ್ಲು ಅಂದರೆ ಹಾಳಾಯಿತು ಅಂತ ಹೇಳ್ತಾರೆ. ಇದು ಆಪೋಸಿಟ್ ಆಗಿದೆ. ಆಮೇಲೆ ತುಂಬ ಡಿಫ್ರೆಂಟ್ ಆಗಿದೆ, ನಮ್ಗೆ ತುಂಬ ಇಷ್ಟ ಆಗಿದ್ದೆ ಅದು. ಆಮೇಲೆ ಒಂದು ಚಾನಲಿಗೂ ತುಂಬ ಧೈರ್ಯ ಬೇಕು. ನೀವು ಫಸ್ಟ್ ಪ್ರೊಮೋ ನಿಮಗೆ ತೋರಿಸ್ಲಿಲ್ಲ ಇಲ್ಲಿ, ನೀವು ಫಸ್ಟ್ ಪ್ರೊಮೋ ನೋಡಿ. ಒಂದು ಹೆಣ್ಮಗು ಒಂದು ಮೆಗಾ ಸೀರಿಯಲ್ ಮಾಡೋದೇ ಒಂದು ಹೆಣ್ಮಕ್ಳಿಗೋಸ್ಕರ, ಹೆಣ್ಮಕ್ಳು ಇರಬೇಕು ಅಂತ. ಫಸ್ಟ್ ಪ್ರೊಮೋಲಿ ಒಂದು ಹೆಣ್ಣು ಫೇಸೇ ಇಲ್ಲ ಆ ಪ್ರೊಮೋಲಿ. ಅಲ್ಲೇ ನಿಮಗೊಂದು ಓ ಏನೋ ಬೇರೆ ಮಾಡಿದ್ದಾರೆ ಅಂತ ಅಂತ ಅನ್ಸತ್ತೆ.